ನಮಸ್ಕಾರ. ಬೆಳಿಗ್ಗೆ ಎದ್ದ ತಕ್ಷಣ ದುಡ್ಡಿನ ಚಿಂತೆ, ದುಡ್ಡಿನ ಸಮಸ್ಯೆ ಕಾಡುವ ಏಕೈಕ ರಾಶಿ ನಕ್ಷತ್ರ ಯಾವ ರಾಶಿ ನಕ್ಷತ್ರದವರಿಗೆ ಬೆಳಿಗ್ಗೆ ಎದ್ದ ತಕ್ಷಣ ದುಡ್ಡಿನ ಚಿಂತೆ, ದುಡ್ಡಿನ ಸಮಸ್ಯೆ ಕಾಡುತ್ತೆ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬೆಳಿಗ್ಗೆ ಎದ್ದ ತಕ್ಷಣ ಇಡೀ ಪ್ರಪಂಚದಲ್ಲೇ ತಗೊಳ್ಳಿ, ಇಡೀ ವಿಶ್ವದಲ್ಲೇ ತಗೊಳ್ಳಿ, ಇಡೀ ಜಗತ್ತಿನಲ್ಲೇ ತಗೊಳ್ಳಿ, ಎಸ್ಪೆಷಲಿ ಬೆಳಿಗ್ಗೆ ಎದ್ದ ತಕ್ಷಣ ಯಪ್ಪ ಸಾಲ ಅವ್ರಿಗೆ ಹೆಂಗಪ್ಪ ರಿಟರ್ನ್ ಕೊಡೋದು, ಇಂಟ್ರೆಸ್ಟ್ ಹೆಂಗಪ್ಪ ಕೊಡೋದು, ಬಡ್ಡಿ ಹೆಂಗಪ್ಪ ಕೊಡೋದು, ಇನ್ನು ಮಕ್ಕಳಿಗೆ ಫೀಸ್ ಕಟ್ಟಿಲ್ಲ, ಫೀಸ್ ಕಟ್ಟಬೇಕು, ಸೈಟು ಮನೆ ಲೋನ್ ಹೆಂಗಪ್ಪ ತೀರ್ಸೋದು ಈ ತಿಂಗಳು, ಮಕ್ಕಳಿಗೆ ಫೀಸ್ ಹೆಂಗಪ್ಪ ಕಟ್ಟೋದು, ವೆಹಿಕಲ್ ಲೋನ್ ಬೇರೆ ಇದೆ, ಕಾರ್ ಲೋನ್ ಇದೆ, ಅಬ್ಬಬ್ಬಾ ಈ ಮಂತ್ ಏನೋ ಹಬ್ಬ ಬಂತು, ಫಂಕ್ಷನ್ಗಳು ಬಂದವು, ಆ ಗೃಹ ಪ್ರವೇಶ ಮಾಡಬೇಕು, ಇನ್ನೊಂದು ಮಾಡಬೇಕು, ಮತ್ತೊಂದು ಮಾಡಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ದುಡ್ಡಿನ ಚಿಂತೆ, ದುಡ್ಡಿನ ಸಮಸ್ಯೆ ಕಾಡುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂತಂದರೆ ಈ ಮೇಷರಾಶಿ ಅಶ್ವಿನಿ ನಕ್ಷತ್ರ, ಮೇಷರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ವೃಷಭ ರಾಶಿ ಮೃಗಶಿರ ನಕ್ಷತ್ರ, ಮಿಥುನ ರಾಶಿ ಮೃಗಶಿರ ನಕ್ಷತ್ರ, ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ, ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ಉಬ್ಬ ನಕ್ಷತ್ರ ಅಂತೀವಿ, ಕನ್ಯಾ ರಾಶಿ ಚಿತ್ತ, ತುಲಾ ರಾಶಿ ಚಿತ್ತ ನಕ್ಷತ್ರ, ಧನಸ್ಸು ರಾಶಿ ಮೂಲಾ ನಕ್ಷತ್ರ, ಧನಸ್ಸು ರಾಶಿ ಉತ್ತರಾಷಾಢ, ಮಕರ ರಾಶಿ ಧನಿಷ್ಠ, ಮಕರ ರಾಶಿ ಉತ್ತರಾಷಾಢ, ಕುಂಭ ರಾಶಿ ಧನಿಷ್ಠ ನಕ್ಷತ್ರ, ಮೀನ ರಾಶಿ ಉತ್ತರ ಭಾದ್ರ ನಕ್ಷತ್ರದವರಿಗೆ 100ಕ್ಕೆ 50% ಆಫ್ the peoples, 100ಕ್ಕೆ 50% of the peoples especially ಈ ರಾಶಿ ನಕ್ಷತ್ರದವರಿಗೆ ಬೆಳಿಗ್ಗೆ ಎದ್ದ ತಕ್ಷಣವೇ ದುಡ್ಡಿನ ಚಿಂತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. 500 ರೂಪಾಯಿ ನೋಟುಗಳು ಚಿಂತೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಏನು ಮಾಡೋದಪ್ಪ, ಬಿಸ್ನೆಸ್ಸು ಆಗ್ತಾ ಇಲ್ಲ, ಇವತ್ತನ್ನ ಬಿಸ್ನೆಸ್ ಕ್ಲಿಕ್ ಆದರೆ ಅಟ್ಲೀಸ್ಟ್ ಲೋನ್ ಗೀನ್ ಕಟ್ಬೋದು, ಆ ಸಂಘಗಳಲ್ಲಿ ಸಾಲಗಳು ಮಾಡ್ಕೊಂಡಿದ್ದೀವಿ, ಅಟ್ಲೀಸ್ಟ್ ಆ ಸಂಘಗಳಿಗೆ ಸಾಲನ ತೀರಿಸ್ಬೋದು, ಮಂಗಳವಾರ ಬಂತು, ಅವ್ರು ನೋಡಿದರೆ ಬಿಡೋದಿಲ್ಲ ಇಂಟ್ರೆಸ್ಟು. ಅಪ್ಪ ಬೆಳಿಗ್ಗೆ ಎದ್ದ ತಕ್ಷಣ ವಿಪರೀತ ಚಿಂತೆ ಕಾಡುವ. ಇವಾಗಾದರೂ ಅಟ್ಲೀಸ್ಟ್ ಜಾಬ್ ಹೋಗ್ಬಿಡ್ತು, ಬೇರೆ ಜಾಬನ್ನು ಉದ್ಯೋಗ ಸಿಕ್ಬಿಟ್ರೆ ಹೆಂಗೋ ಕ್ಲಿಕ್ಕಾಗಿ ಕಟ್ಬಿಡೋಣ, ಕೃಷಿ ಬೆಳೆ ಇದೊಂದು ಸರಿ ಚೆನ್ನಾಗಿ ಬಂದುಬಿಟ್ರೆ ಸಾಕು, ಹೆಂಗೋ ಸಾಲಗಳೆಲ್ಲ ತೀರ್ಸ್ಕೊಬೋದು, ಮನೆ ಲೋನ್ ಇದೆ, ಸೈಟ್ ಲೋನ್ ಇದೆ, ಜಮೀನಿನ ಲೋನ್ ಇದೆ, ಆಸ್ತಿದು ಬೇರೆ, ಆ ಕೋರ್ಟಿಗೆ ಬೇರೆ ದುಡ್ಡುಗಳು ಕಟ್ಟಬೇಕು. ಅಬ್ಬಬ್ಬಾ, ಸಾಕಾಗ್ಬಿಟ್ಟೈತ್ರಿ ಜೀವನ. ಮಕ್ಕಳದ್ದು ನೋಡಿದರೆ ಫೀಸ್ ಕಟ್ಟಬೇಕು. ಇದು ನೋಡಿ, ಈ ತಿಂಗಳು ರೇಷನ್ನಿಂದ ಬಂತು, ಜಾತ್ರೆ ಬೇರೆ ಇದೆ. ಅಪ್ಪ, ಜಾತ್ರೆಗೆ ಇಷ್ಟೆಲ್ಲ ಖರ್ಚು ಬರುತ್ತೆ, ಏನು ಮಾಡಬೇಕು ಅಂತ ದೇವರಿಗೆ ಮೊರೆ ಹೋಗ್ತಿರ್ತಾರೆ. ದೇವ್ರನ್ನ ನೆನೆಸ್ಕೊಂಡಿದ್ದು ದಿನಗಳಿಲ್ಲ, ಕ್ಷಣಗಳಿಲ್ಲ, ಸೆಕೆಂಡುಗಳಿಲ್ಲ. ಸ್ಪೆಷಲಿ ಈ ರಾಶಿ ನಕ್ಷತ್ರದವರು ಇಡೀ ಜಗತ್ತಿನಲ್ಲೇ, ಇಡೀ ಪ್ರಪಂಚದಲ್ಲೇ, ಇಡೀ ವಿಶ್ವದಲ್ಲೇ 100ಕ್ಕೆ 50% ಆಫ್ the people's ಬೆಳಿಗ್ಗೆ ಎದ್ದ ತಕ್ಷಣ ದುಡ್ಡಿನ ಚಿಂತೆ, ದುಡ್ಡಿನ ಸಮಸ್ಯೆ ಕಾಡುವ ಏಕೈಕ ರಾಶಿ ನಕ್ಷತ್ರದವರು. ಖಂಡಿತವಾಗ್ಲೂ ವಿಡಿಯೋ ನೋಡ್ತಾ ಇದ್ದವರು ವಿಡಿಯೋ ಲೈಕ್ ಮಾಡೇ ಮಾಡ್ತೀರ, ಹೌದು ಗುರುಗಳೇ ಅಂತ ಖಂಡಿತವಾಗ್ಲೂ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ, ಯಥೇಚ್ಛವಾಗಿ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಯಥೇಚ್ಛವಾಗಿ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡ್ತಾ ಹೋಗಿ, ಆಯಿತಾ? ಬಿಸ್ನೆಸ್ ಲಾಸ್ ಆಯಿತಾ, ಇನ್ನೊಂದು ಬಿಸ್ನೆಸ್ ಮಾಡಿ. ಉದ್ಯೋಗ ಜಾಬಿಂದ ಮನೆಗೆ ಬಂದ್ರಿ, ಕೆಲಸ ಹೋಯ್ತು, ಇನ್ನೊಂದು ಕೆಲಸ ಹುಡ್ಕೊಳ್ಳಿ. ಆ ಕೆಲಸ ಈ ಕೆಲಸ ಅಂತ ಇರೋಕ್ಕೆ ಹೋಗ್ಬಿಡಿ. ಯಾವ ಕೆಲಸ ಸಿಗ್ತತೋ ಆ ಕೆಲಸ ಮಾಡಿ. ಆ ವ್ಯಾಪಾರ ಈ ವ್ಯಾಪಾರ ಅಂತ ಇದು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಲಾಸ್ ಆಯಿತಾ, ಇನ್ನೊಂದು ವ್ಯಾಪಾರ ಮಾಡಿ. ಕೃಷಿಯಲ್ಲಿ ಸಮಸ್ಯೆ ಆಯಿತಾ, ಬೆಳೆ ಬರಲಿಲ್ಲ, ಇನ್ನೊಂದಕ್ಕೆ ಹಾಕಿ ತೆಗೀರಿ. ಎಲ್ಲರೂ ಒಂದಿನ ಸಾಯಲೇಬೇಕು, ತಿಳ್ಕೊಳ್ರಿ. ಕೋಟ್ಯಾಧಿಪತಿಗಳು, ಲಕ್ಷಾಧಿಪತಿಗಳು, higher class, middle class, lower class ಎಲ್ಲರೂ ಒಂದಿನ ಸಾಯಲೇಬೇಕು, ಮಣ್ಣಿಗೆ ಹೋಗಲೇಬೇಕು. ಇರುವಾಗ ಬದುಕಲಿಕ್ಕೆ ಎಷ್ಟು ಬೇಕೋ ಅಷ್ಟು ದುಡ್ಡು ಮಾಡ್ಕೊಳ್ಳಿ, ಜೀವನ ಸಂತೋಷವಾಗಿ ಬಾಳಿ ಅಷ್ಟೇ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.